ಹಾಯ್ ಫ್ರೆಂಡ್ಸ್, ಈಗಿನ ದಿನಗಳಲ್ಲಂತೂ ಎನರ್ಜಿ ಡ್ರಿಂಕ್ಸ್ನ ಪ್ರತಿಯೊಬ್ಬರು ಕುಡಿತಾ ಇದ್ದಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಕೂಲ್ ಡ್ರಿಂಕ್ಸ್ನ ಕುಡಿತಾ ಇರ್ತಾರೆ. ಆದ್ರೆ ನಿಮಗೆ ಗೊತ್ತಾ, ಎನರ್ಜಿ ಡ್ರಿಂಕ್ಸ್ನ ಹೆಚ್ಚಾಗಿ ಕುಡಿದ್ರೆ ನಮ್ಮ ಪ್ರಾಣವನ್ನೇ ತೆಗೆಯುವ ಸಂಭವ ಇರುತ್ತೆ. ಇದಕ್ಕಾಗಿ ಸ್ಟ್ರಿಂಗ್ನಂತಹ ಎನರ್ಜಿ ಡ್ರಿಂಕ್ಸ್ನ ಚಿಕ್ಕ ಮಕ್ಕಳು ಮತ್ತು ಗರ್ಭಿಣಿ ಮಹಿಳೆಯರು ಕುಡಿಯೋದನ್ನ ನಿಷೇಧಿಸಿದ್ದಾರೆ. ಆದ್ರೆ ಇಷ್ಟಕ್ಕೂ ಇದರಲ್ಲಿ ಏನಿದೆ, ಇದನ್ನ ಯಾಕೆ ನಿಷೇಧಿಸಿದ್ದಾರೆ? ಗುಲ್ಬರ್ಗಾದಲ್ಲಿರುವ ಬಾಲಕನಿಗೆ ಈ ಡ್ರಿಂಕ್ನ ಕುಡಿದು ಏನಾಗಿದೆ, ಹಾಗೆ ಈ ಸ್ಟ್ರಿಂಗ್ನ ಯಾವ ರೀತಿಯಲ್ಲಿ ಫ್ಯಾಕ್ಟರಿನಲ್ಲಿ ತಯಾರಿಸ್ತಾರೆ ಅನ್ನೋದನ್ನು ಕೂಡ ನೋಡೋಣ. ಈ ವಿಡಿಯೋನ ಕೊನೆ ತನಕ ನೋಡ್ರಿ. ಶಾರ್ಟ್ ಅಂಡ್ ಸ್ವೀಟ್ ಆಗಿ ಇದರ ಹಿನ್ನೆಲೆ ಬಗ್ಗೆ ನೋಡಿದ್ರೆ, ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ ನ ಮೊಟ್ಟ ಮೊದಲ ಬಾರಿಗೆ 2002ರಲ್ಲಿ ವಿಯೆಟ್ನಾಂ ದೇಶದಲ್ಲಿ ಲಾಂಚ್ ಮಾಡ್ತಾರೆ. ಹಾಗೆ ಈ ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ ಪೆಪ್ಸಿಕೋ ಅನ್ನೋ ಕಂಪನಿಗೆ ಸೇರಿದ್ದು. ಈ company Pepsi, Coca Cola, Mirinda, Slice, 7 Up ನಂತಹ ಫೇಮಸ್ ಬ್ರಾಂಡೆಡ್ ಡ್ರಿಂಕ್ಸ್ ನ ತಯಾರು ಮಾಡುತ್ತೆ. 2010ರಲ್ಲಿ ಪಾಕಿಸ್ತಾನದಲ್ಲಿ ಪೆಪ್ಸಿಕೋ ಕಂಪನಿ ಈ ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ ನ ಪ್ರಾರಂಭಿಸುತ್ತೆ. ಇದಕ್ಕಾಗಿ ಅತಿ ದೊಡ್ಡ ಆಡ್ಸ್ ಕ್ಯಾಂಪೇನ್ ನಡೆಸ್ತಾರೆ. ಇದರಲ್ಲಿ ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ ನ ಜನರಿಗೆ ಉಚಿತವಾಗಿ ಕುಡಿಯಲು ಕೊಡ್ತಾರೆ. ಹಾಗೆ ಈ ಬ್ರಾಂಡ್ ನೋಡ ನೋಡುತ್ತಿದ್ದಂತೆ ತುಂಬಾ ಕಡಿಮೆ ಸಮಯದಲ್ಲೇ ತುಂಬಾ ಫೇಮಸ್ ಆಗುತ್ತೆ. ಈ ಆಡ್ಸ್ ನಂತರ ಈ ಡ್ರಿಂಕ್ ಇಂಡಿಯಾ, ಬಾಂಗ್ಲಾದೇಶ್ ಮತ್ತು ಇನ್ನಿತರ ದೇಶಗಳಲ್ಲೂ ಕೂಡ ತನ್ನ ಪಾಪ್ಯುಲಾರಿಟಿಯನ್ನ ಹೆಚ್ಚಿಸಿಕೊಳ್ಳುತ್ತೆ. ಈಗ ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ ನ ಹೇಗೆ ತಯಾರಿಸ್ತಾರೆ ನೋಡೋಣ ಬನ್ನಿ. Sting energy drink manufacturing process. Sting energy drinks ನ ತಯಾರಿಸೋದಕ್ಕೆ ಮೊದಲು ಮಿನರಲ್ ವಾಟರ್ ನ ಕಾರ್ಬೊನೇಟೆಡ್ ವಾಟರ್ ಆಗಿ ಬದಲಾಯಿಸ್ತಾರೆ. ನಂತರ ಸಕ್ಕರೆಯಿಂದ ಒಂದು ಸಿರಪ್ ನ ತಯಾರಿಸ್ತಾರೆ. ಈ ಸಿರಪ್ ನಲ್ಲಿ citric acid, caffeine, artificial flavour, sodium, calcium, food starch, potassium sorbate ಹಾಗೆ ಇನ್ನಿತರ ಕೆಮಿಕಲ್ಸ್ ಗಳನ್ನ ಬಳಸ್ತಾರೆ. ಇವೆಲ್ಲವನ್ನ ಬೆರೆಸಿದ ನಂತರ ಸಿದ್ಧವಾಗಿರುವ ಸಿರಪ್ ನ ದೊಡ್ಡ ದೊಡ್ಡ ಟ್ಯಾಂಕರ್ಸ್ ಗಳಲ್ಲಿ ಕಾರ್ಬೊನೇಟೆಡ್ ವಾಟರ್ ಜೊತೆಗೆ ಮಿಕ್ಸ್ ಮಾಡ್ತಾರೆ. ಇವೆಲ್ಲ ಟ್ಯಾಂಕರ್ಸ್ ಗಳನ್ನ ಕಂಪ್ಯೂಟರ್ ಮೂಲಕ ಆಪರೇಟ್ ಮಾಡಲಾಗುತ್ತೆ. ಈ ಸಿರಪ್ ಕಾರ್ಬೊನೇಟೆಡ್ ವಾಟರ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆದ ಮೇಲೆ ಅದನ್ನ ಫ್ರೆಶರ್ ನಿಂದ ಫಿಲ್ಲಿಂಗ್ ಮಷಿನ್ ಹತ್ರ ಕಳಿಸ್ತಾರೆ. ಮತ್ತೊಂದು ಕಡೆ ಇದೇ ಫ್ಯಾಕ್ಟರಿನಲ್ಲಿ ಸ್ಟ್ರಿಂಗ್ ಅಲ್ಯೂಮಿನಿಯಂ ಕ್ಯಾನ್ಸ್ ಮತ್ತು ಪ್ಲಾಸ್ಟಿಕ್ ಬಾಟಲ್ಸ್ ನ ತಯಾರು ಮಾಡ್ತಾರೆ. ಪ್ಲಾಸ್ಟಿಕ್ ಬಾಟಲ್ಸ್ ನ ತಯಾರು ಮಾಡಿದ ನಂತರ ಇವೆರಡನ್ನ ಕನ್ವೇಯರ್ ಬೆಲ್ಟ್ ಮೂಲಕ ಫಿಲ್ಲಿಂಗ್ ಮಷಿನ್ ಹತ್ರ ತೆಗೆದುಕೊಂಡು ಬರ್ತಾರೆ. ಇಲ್ಲಿ ತುಂಬಾ ಪ್ರೆಷರ್ ನಿಂದ ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ಸ್ ನ ಬಾಟಲ್ ನಲ್ಲಿ ತುಂಬಿಸ್ತಾರೆ. ಇದಾದ ಮೇಲೆ ಕನ್ವೇಯರ್ ಬೆಲ್ಟ್ ಸಹಾಯದಿಂದ ಮುಂದಿನ ಪ್ರೊಸೆಸ್ ಗೆ ಕಳುಹಿಸಲಾಗುತ್ತೆ. ನಂತರ ಬಾಟಲ್ ನಲ್ಲಿ ಫಿಲ್ ಮಾಡಿದ ಸಿರಪ್ ನ ಮತ್ತೊಮ್ಮೆ ಲ್ಯಾಬ್ ನಲ್ಲಿ ಚೆಕ್ ಮಾಡ್ತಾರೆ. ಒಂದು ವೇಳೆ ಡ್ರಿಂಕ್ ಎಲ್ಲ ಸರಿಯಾಗಿದ್ರೆ, ಟೇಸ್ಟಿಯಾಗಿದ್ರೆ ನಂತರ ಇವುಗಳ ಮೇಲೆ ಕಂಪನಿ ಲೇಬಲ್ ಗಳನ್ನ ಸೀಲ್ ಮಾಡ್ತಾರೆ. ನಂತರ ಇವುಗಳನ್ನ ಸ್ಟೋರ್ ರೂಮ್ ನಲ್ಲಿ ಸ್ಟೋರ್ ಮಾಡಿ ಇಡ್ತಾರೆ. ಅಲ್ಲಿಂದ ಇವುಗಳನ್ನ ಟ್ರಕ್ ಗಳ ಮೂಲಕ ಮಾರ್ಕೆಟ್ಗೆ ಕಳುಹಿಸ್ತಾರೆ. ಇದೆಲ್ಲ ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ ನ ಫ್ಯಾಕ್ಟರಿಗಳಲ್ಲಿ ಯಾವ ರೀತಿ ತಯಾರಾಗುತ್ತೆ ಅಂತ ನೋಡಿದ್ರೆ, ಈಗ ಅದನ್ನ ಕುಡಿಯೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಬೀರುವ ಪರಿಣಾಮಗಳ ಬಗ್ಗೆ ನೋಡೋಣ. ರೀಸೆಂಟ್ ಆಗಿ ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ ನ ಕುಡಿಯೋದ್ರಿಂದ ಗುಲ್ಬರ್ಗದಲ್ಲಿ ಒಬ್ಬ ಬಾಲಕ ಸಾವನ್ನಪ್ಪಿದ್ದಾನೆ. 13 ವರ್ಷದ ಮೆಹಬೂಬ್ ಎಂಬ ಬಾಲಕ ಪ್ರತಿದಿನ 25ಕ್ಕಿಂತ ಹೆಚ್ಚು ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ಸ್ ನ ಕುಡಿತಾ ಇದ್ದ. ಇದರಿಂದ ಕೇವಲ 15 ದಿನಗಳೊಳಗೆ ಆತನ ದೇಹದಲ್ಲಿ ಶುಗರ್ ಲೆವೆಲ್ಸ್ ಹೆಚ್ಚಾಗ್ತವೆ. ಇದರಿಂದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಾಗ ಸತ್ತೋಗ್ತಾನೆ. ನಂತರ ಡಾಕ್ಟರ್ಸ್ ರಿಪೋರ್ಟ್ ನಲ್ಲಿ ಗೊತ್ತಾಗಿದ್ದೇನೆಂದ್ರೆ ಆ ಬಾಲಕನ ಸಾವಿಗೆ ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ ನೇ ಕಾರಣ ಎಂದು ಗೊತ್ತಾಗುತ್ತೆ. ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ ನ ತಯಾರು ಮಾಡುವಾಗ ಎಂತಹ ಕೆಮಿಕಲ್ಸ್ ಗಳನ್ನ ಬಳಸ್ತಾರೆ ಅಂದ್ರೆ ಅವು ನಮ್ಮ ದೇಹಕ್ಕೆ ತುಂಬಾ ಪರಿಣಾಮಗಳನ್ನು ಉಂಟು ಮಾಡ್ತವೆ.
ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ನಲ್ಲಿ ಬಳಸುವ ಕೆಫಿನ್ ನಮ್ಮ ದೇಹಕ್ಕೆ ತುಂಬಾ ಹಾನಿಕಾರಕವಾಗಿರುತ್ತೆ. ಇದರಿಂದ ತುಂಬಾ ರೋಗಗಳು ಹುಟ್ಟಿಕೊಳ್ತವೆ. ಡಾಕ್ಟರ್ಸ್ ಹೇಳೋದೇನಂದ್ರೆ ಒಂದು ದಿನದಲ್ಲಿ 230 ಮಿಲಿಗ್ರಾಮ್ಸ್ ಗಿಂತ ಹೆಚ್ಚು ಕೆಫಿನ್ ತೆಗೆದುಕೊಳ್ಳಬಾರದು. ಒಂದು ವೇಳೆ ತೆಗೆದುಕೊಂಡ್ರೆ ನಿಮ್ಮ ದೇಹ ರೋಗಗಳಿಗೆ ತುತ್ತಾಗುತ್ತೆ. ಸ್ಟ್ರಿಂಗ್ ನಂತಹ ಎನರ್ಜಿ ಡ್ರಿಂಕ್ಸ್ ನ ಕುಡಿಯೋದ್ರಿಂದ ಸೈಡ್ ಎಫೆಕ್ಟ್ಸ್ ಬರ್ತವೆ. ಅವೇನಂದ್ರೆ ಮೊದಲನೇದಾಗಿ ಬ್ಲಡ್ ಪ್ರೆಷರ್. ಹೆಚ್ಚಾಗಿ ಸ್ಟ್ರಿಂಗ್ ಕುಡಿಯೋರಿಗೆ ಬ್ಲಡ್ ಪ್ರೆಷರ್ ಅಧಿಕವಾಗಿರುತ್ತೆ. ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ ನಲ್ಲಿರುವ ಕೆಫಿನ್ ನಮ್ಮ ರಕ್ತಕ್ಕೆ ತುಂಬಾ ಹಾನಿಯನ್ನುಂಟು ಮಾಡುತ್ತೆ. ಇದರಿಂದ ನಮ್ಮ ಬ್ಲಡ್ ಪ್ರೆಷರ್ ಹೆಚ್ಚಾಗುತ್ತೆ. ಈ ಕೆಫಿನ್ ನಿಂದ ಒಳ್ಳೆ ನಿದ್ರೆ ಕೂಡ ಬರೋದಿಲ್ಲ. ಹೈಪರ್ ಟೆನ್ಷನ್ ಅಂತಹ ಮಾನಸಿಕ ರೋಗಗಳು ಬರ್ತವೆ. ಇಂತಹ ಮಾನಸಿಕ ರೋಗಗಳಿದ್ರೆ ಅಂತವರು ಯಾವಾಗ್ಲೂ ಕೋಪದಲ್ಲೇ ಇರ್ತಾರೆ. ಇದರ ಜೊತೆಗೆ ಆಗಾಗ ತಲೆನೋವು ಕೂಡ ಬರುತ್ತೆ. ಒಂದು ವೇಳೆ ಈ ಡ್ರಿಂಕ್ ನ ನೀವು ಹೆಚ್ಚಾಗಿ ಕುಡಿತಾ ಇದ್ರೆ ಈ ಲಕ್ಷಣಗಳು ನಿಮ್ಮಲ್ಲಿ ಕಂಡು ಬಂದ್ರೆ ತಕ್ಷಣವೇ ಡಾಕ್ಟರ್ಗೆ ಭೇಟಿ ಮಾಡಿ ಚಿಕಿತ್ಸೆ ಪಡೆದುಕೊಳ್ಳಿ. ನಿಮ್ಮಲ್ಲಿ ಎಷ್ಟು ಜನರು ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ನ ಕುಡಿದಿದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಂತಹ ಸ್ಟ್ರಿಂಗ್ ಎನರ್ಜಿ ಡ್ರಿಂಕ್ಸ್ನ ಕುಡಿಯೋದನ್ನ ಬಿಡ್ತಾ ಇದ್ರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇದು ಫ್ರೆಂಡ್ಸ್ ಈ ದಿನದ ವಿಡಿಯೋ. ಫ್ರೆಂಡ್ಸ್, ಈ ವಿಡಿಯೋದಿಂದ ಅಟ್ಲೀಸ್ಟ್ 1% ನಾಲೆಜ್ ಆದರೂ ಸಿಕ್ಕಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆವರೆಗೂ ನೋಡೋದಕ್ಕೆ thanks for watching.